ರಾಜ್ಯ, ದೇಶ, ಜಗತ್ತು ಕಂಡಂತಹ ರಾಜಕೀಯ ಮುತ್ಸದ್ದಿ, ಅಜಾತಶತ್ರು ಅಂತಲೇ ಕರೀತಾರೆ. ಮಾಜಿ ಮುಖ್ಯಮಂತ್ರಿಗಳು ಕರ್ನಾಟಕದ ಅತ್ಯಂತ ಬೆಂಗಳೂರಿನ IT BT hub ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರು. ಅವರ ಕನಸಿನ ಕೂಸು ಇವತ್ತು ಸಿಲಿಕಾನ್ ಸಿಟಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. sm Krishna ಅವರು ಇವತ್ತು ಇನ್ನಿಲ್ಲ. ಅವರ ಅಂತಿಮ ದರ್ಶನಕ್ಕೆ ಅನೇಕ ಗಣ್ಯರು ಬಂದಿದ್ದಾರೆ. ಅದೇ ರೀತಿಯಾಗಿ LR ಶಿವರಾಮೇಗೌಡರು ಬಂದಿದ್ದಾರೆ, ಅವ್ರನ್ನ ಕೂಡ ಮಾತಾಡ್ತೀನಿ. ಸರ್, ಇವತ್ತು ಬಂದಿದ್ದೀರಾ. ಈಗ KPCC working president ಆದಂಥ GC Chandrashekhar sir ಇದ್ದಾರೆ, ರಾಜ್ಯಸಭಾ ಸದಸ್ಯರಿದ್ದಾರೆ. ಸರ್, ಇವತ್ತು ಬಂದಿದ್ದೀರಾ ಅಂತಿಮ ದರ್ಶನಕ್ಕೆ, ಅವರ ನೆನಪು ಸರ್?
sm Krishna ಅವ್ರ ಬಗ್ಗೆ ಹೇಳಬೇಕು ಅಂತ ಅಂದರೆ ಅದು ಪದಗಳೇ ಸಾಕಾಗಲ್ಲ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಅಂಥ ಒಂದು ಮುತ್ಸದಿ ರಾಜಕಾರಣಿ ಮತ್ತೆ ಬರ್ತಾರೋ ಇಲ್ವೋ ಅಂತ ಅನ್ನೋದು ಭಾಳ ಕಷ್ಟ. ಯಾಕೆ ಅಂತಂದರೆ ಇವತ್ತಿನ ರಾಜಕೀಯದ ಪರಿಸ್ಥಿತಿಗಳನ್ನ ನೋಡಿದ್ರೆ ಯಾರಾದರೂ ಯುವಕರು ರಾಜಕೀಯಕ್ಕೆ ಬರಬೇಕು ಅಂದರೆ ಯಾರನ್ನಾರು ಆದರ್ಶವಾಗಿ ಪಾಲಿಸ್ಬೇಕು ಅಂತ ಅಂದರೆ ಅದಕ್ಕೆ sm Krishna apt ಅಂತ ನನ್ನ ಅನಿಸಿಕೆ. ಯಾಕೆ ಅಂತಂದರೆ ಕೃಷ್ಣ ಅವರು ಕರ್ನಾಟಕಕ್ಕೆ ಕೇವಲ ಮುಖ್ಯಮಂತ್ರಿ ಆಗಿರಲಿಲ್ಲ, ಒಂಥರ ಪ್ರಧಾನಮಂತ್ರಿಗಳ ಥರ ಇದ್ದರು ಅಂತ ಹೇಳಿದ್ರೆ ತಪ್ಪಾಗಲ್ಲ.
ರಾಜಕೀಯ ಭೀಷ್ಮ.
ಯಾಕೆ ಅಂತಂದರೆ ಪ್ರಪಂಚದ ಎಲ್ಲ ದೇಶದ ಪ್ರಧಾನಿಗಳಾಗಲಿ ಅಥವಾ ಯಾವುದೇ ಒಂದು ದೇಶದ ಅಧ್ಯಕ್ಷರಾಗಲಿ ನಮ್ಮ ದೇಶಕ್ಕೆ ಬಂದಂಥ ಸಂದರ್ಭದಲ್ಲಿ ಫಸ್ಟ್ ಬೆಂಗಳೂರಿಗೆ ಭೇಟಿ ಕೊಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು ಅಂದರೆ ಅದು sm Krishna ಅವರಿಂದ. ಏನಾದರೂ sm Krishna ಅವರು ಇನ್ನೊಂದು ಅವಧಿಗೆ ಏನಾದರೂ ಅವಾಗ ಕಂಟಿನ್ಯೂ ಆಗಿದರೆ ಮೋಸ್ಟ್ ಪ್ರಾಬಬ್ಲಿ ಕರ್ನಾಟಕದ ಚಿತ್ರಣನೇ ಬದಲಿಸ್ತಿದ್ರು ಅನ್ನೋದು ನನ್ನ ಅನಿಸಿಕೆ. ಯಾಕೆಂದರೆ ನಾನು ತುಂಬ ಹತ್ತಿರದಿಂದ ಬಲ್ಲೆ. ನನ್ನನ್ನು ಅವರು ಅವಾಗ ಸರ್ವ ಶಿಕ್ಷಾ ಅಭಿಯಾನ ಚೇರ್ಮನ್ ಮಾಡಿದರು ನನಗೆ. ಅದಕ್ಕೆ ಚೀಫ್ ಮಿನಿಸ್ಟ್ರೇ ಚೇರ್ಮನ್ ಇರ್ತಾರೆ, ಅದನ್ನು ಬಿಟ್ಟು ಕೊಟ್ಟು ನನಗೆ ಚೇರ್ಮನ್ ಮಾಡಿದರು ಅವಾಗ. ಅದಾದಮೇಲೆ ನಂದು ಫಸ್ಟ್ ಆ್ಯಂಡ್ ಲಾಸ್ಟ್ ಚೇರ್ಮನ್ ಸರ್ವಶಿಕ್ಷಾ ಅಭಿಯಾನಕ್ಕೆ. ಅಂಥ ಒಂದು ದೊಡ್ಡ ಪೊಸಿಷನ್, I am just ಭಾಳ ಚಿಕ್ಕ ಏಜು ನಂಗೆ ಅವಾಗ. ಅಂಥ ಸಂದರ್ಭದಲ್ಲೂ ಕೂಡ ಅವ್ರಿಗೆ ನನಗೆ ಒಂದು ಅವಕಾಶ ಕೊಟ್ಟಿದ್ರು. ಯಾಕೆಂದರೆ ಅವ್ರಿಗೆ ಯಾರು ಪ್ರತಿಭಾವಂತರಿರ್ತಾರೆ ಅಂಥವ್ರಿಗೆ ಅವಕಾಶ ಕೊಡೋದ್ರಲ್ಲಿ sm Krishna ಅವ್ರು ಮೊದಲಿಗರಾಗಿದ್ದರು. ಅವರು ತಂದಂಥ ಸಾಕಷ್ಟು ಸ್ಕೀಮ್ಗಳು ನಿಮ್ಗೆ ಇವತ್ತು IT city, dynamic city ಏನು ಕರಿತೀವಿ ಇವತ್ತು ಇಡೀ ದೇಶದ ಪ್ರಪಂಚದಲ್ಲಿ, ಅದಕ್ಕೆ ಕಾರಣಭೂತರು sm Krishna ಅವರು. ಇವತ್ತೆಷ್ಟೋ ಉದ್ಯೋಗಿಗಳು ಇವತ್ತು ಫಾರಿನಿಂದ ಬಂದು ಇವತ್ತು ಇಂಡಿಯಾದಲ್ಲಿ ಅಂದರೆ ಬೆಂಗಳೂರಲ್ಲಿ ಕೆಲಸ ಮಾಡುವಂಥ ಫಾರಿನರ್ಸ್ನಾಗ ಬೆಂಗಳೂರಲ್ಲಿ ಕೆಲಸ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದಂಥವ್ರು sm Krishna ಅವರು. ಮೆಟ್ರೋ ಇರ್ಬೋದು, ಶ್ರೀಶಕ್ತಿ ಇರ್ಬೋದು, ಆಮೇಲೆ ಬಿಸಿ ಊಟ ಇರ್ಬೋದು, ಆಮೇಲಿಂದ ಇದು ಎಲ್ಲ ಸಾಕಷ್ಟು ಕಾರ್ಯಕ್ರಮಗಳು. ಅವ್ರಿಗೆ ಏನಂತ ಅಂದರೆ ಅಲ್ಟಿಮೇಟ್ ಲೆವೆಲ್ ತನಕ ತೊಗೊಂಡೋಗ್ತೀವಿ, ಲಾಜಿಕಲ್ ಎಂಡ್ ತನಕ ತೊಗೊಂಡು ಹೋಗ್ತಿದ್ರು. ರಾಜಕಾರಣಿಗಳಿಗೆ ಆ ಪ್ರಬುದ್ಧತೆ ಇಲ್ಲ, ಮಾತಾಡ್ತಾರೆ. ಆಮೇಲೆ ಯಾವ ಸಂದರ್ಭದಲ್ಲೂ ಕೂಡ ಜಾತಿ ರಾಜಕಾರಣ ಮಾಡಿದವರಲ್ಲ, ದ್ವೇಷದ ರಾಜಕಾರಣ ಮಾಡಿದವರು ಅಂತಾರಲ್ಲ. ಅಂಥದ್ರಲ್ಲಿ ಆ ಥರ ಯಾವುದೇ ಒಂದು ವಿಚಾರದಲ್ಲಿ ಅವ್ರನ್ನ ಎಷ್ಟು ಯಾರೇ ತೆಗಳಿದ್ರು ಕೂಡ ಅವರ ಸೌಜನ್ಯತೆ ಮೀರಿ, ಅವ್ರ ಸಭ್ಯತೆ ಮೀರಿ ಒಂದೇ ಒಂದು ಪದನ ಮಾತನಾಡಿದಂಥ ರಾಜಕಾರಣಿ ಅಲ್ಲವೇ ಅಲ್ಲ ಅವರು. ಆ ಒಂದು ಸಂಸ್ಕೃತಿ, ಆ ಒಂದು ಅವರು ನಡ್ಕೊಂಬಂದಂಥ ರೀತಿ ಇವತ್ತಿನ ಯುವ ಜನಾಂಗಕ್ಕೆ, ಯುವ ರಾಜಕಾರಣಿಗಳಿಗೆ ಒಂದು ಮಾದರಿ ಆಗುತ್ತೆ. ಇವತ್ತು ಅವ್ರು ನಮ್ಮನ್ನೆಲ್ಲ ಬಿಟ್ಟು ಹೋಗಿರೋದು ಭಾಳ ಒಂದು ದುಃಖದ ಸಂಗತಿ. ಒಂದು ಎಲ್ಲೋ ಒಂದು ಕಡೆ ನಾವು ಅವ್ರನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋಕ್ಕಾಗಲಿಲ್ವೇನೋ ಅವತ್ತಿನ ದಿನಗಳಲ್ಲಿ ಅಂತ ನನಗೆ ನೋವಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಬಹಳ ಮುಖ್ಯವಾಗಿ ಅವರು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ವೀರಪ್ಪನವರು ಅಪಹರಣ ಮಾಡಿದಂಥ ಸಂದರ್ಭ ಆಗಿರ್ಬೋದು, ಆಗಲೇ ಎಲೆಕ್ಷನ್ಗೆ ಹೋದರು, ಆಗ ಒಂದು ರೈನ್ ಹಾರ್ವೆಸ್ಟಿಂಗ್ ಮಾಡಿದ್ರು, ಅಂದರೆ ಮೋಡ ಬಿತ್ತನೆ ಕೆಲಸ ಮಾಡಿದ್ರು, ಮೋಡ ಬಿತ್ತನೆ ಕೆಲಸ, ಬರಗಾಲ ಬಂತು, ಅದನ್ನೆಲ್ಲ ಎಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸಿದ್ರು. ತಾವು ಹತ್ರದಿಂದ ಇದ್ರಿ, ಯಾವ ರೀತಿ ಅದನ್ನು ಹ್ಯಾಂಡಲ್ ಮಾಡ್ತಿದ್ರು ಅಂತ ಸರ್?
ನೋಡಿ, ಅವರು ಯಾವಾಗಲೂ ಅವರು ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡವರಲ್ಲ, ಕಲೆಕ್ಟಿವ್ ಡಿಸಿಷನ್ಸ್ ಅಂತಾರೆ. ರಾಜಕೀಯದಲ್ಲಿ ಕಲೆಕ್ಟಿವ್ ಡಿಸಿಷನ್ಸು ಭಾಳ ಮುಖ್ಯ. ಅವ್ರದ್ದು ಒಂದು ಟೀಮ್ ಇತ್ತು, ಅವತ್ತಿನ ಕಾಲಕ್ಕೆ ಒಂದು ದೊಡ್ಡ ಟೀಮ್ ಇತ್ತು. ಒಂದು ಅಫಿಷಿಯಲ್ಸ್ ಒಂದು ಗ್ರೂಪಲ್ಲಿ ಒಂದು ಟೀಮ್ ಇದ್ದರೆ, ಅಂದರೆ ಅಫಿಷಿಯಲ್ಸ್ನ ರಿಟೈರ್ಡ್ ಅಫಿಷಿಯಲ್ಸ್ ಇರ್ಬೋದು, ಎಲ್ಲರೂ ಸೇರಿ ಒಂದು ವಿಷನ್ ಗ್ರೂಪ್ ಅಂತ ಮಾಡಿದರು. ಅದ್ರ ಜೊತೆಗೆ ಇವತ್ತೇನು ನಾವು ಬ್ರ್ಯಾಂಡ್ ಬೆಂಗಳೂರು ಅಂತ ನಾವು ಮಾತಾಡ್ತೀವಿ, ಕೃಷ್ಣ ಅವ್ರಿಗೆ ಮುಖ್ಯಮಂತ್ರಿ ಆಗೋದಕ್ಕಿಂತ ಮುಂಚೆನೇ ನಾನು ಬ್ರ್ಯಾಂಡ್ ಬೆಂಗಳೂರನ್ನ ಯಾವ ರೀತಿ ಮಾಡಬೇಕು ಅನ್ನೋ ಕಲ್ಪನೆ ಇತ್ತು. ನಿಜವಾಗ್ಲೂ ಆ ಥರ ರಾಜಕಾರಣಿಗಳು ವಿಷನರಿ ರಾಜಕಾರಣಿಗಳಂತಾರೆ, ಅಂಥ ರಾಜಕಾರಣಿಗಳು ಭಾಳ ವಿರಳ ಅಂತ ನನ್ನ ಅನಿಸಿಕೆ. ಮೇರು ನಟ ರಾಜ್ಕುಮಾರ್ ಅವ್ರನ್ನ ಅಪಹರಣ ಮಾಡಿದಂಥ ಸಂದರ್ಭದಲ್ಲಿ ನಾವು ಹತ್ತಿರದಿಂದ ನೋಡಿದ್ದೀವಿ, ನಾವು ಭಾಳ ಹತ್ತಿರದಿಂದ ನೋಡಿದ್ದೀವಿ. ನಾವು ಅವರು ನಡ್ಕೋತಿದ್ದಂಥ ಒಂದೊಂದು ಮಿನಿಟ್ಟಿನ ಪ್ರೋಗ್ರಾಮ್ಗೂ ಕೂಡ ಎಷ್ಟರ ಮಟ್ಟಿಗೆ ಅವರು ಅದನ್ನು ಟ್ರ್ಯಾಕ್ ಮಾಡ್ತಿದ್ರು ಅಂತ ಅಂದರೆ, ಇವತ್ತು ಇಡೀ ಒಂದು ಅಭಿಮಾನಿ ದೇವರುಗಳು ಅಂತ ತಿಳ್ಕೊಂಡಿದ್ದಂಥ ಮಹಾನ್ ಕಲಾವಿದ ಡಾಕ್ಟರ್ ರಾಜ್ಕುಮಾರ್ ಅಂದರೆ ಕನ್ನಡಿಗರ ಆರಾಧ್ಯ ದೈವ. ಅಂಥವ್ರನ್ನ ಅಪಹರಣ ಮಾಡ್ಕೊಂಡು ಹೋದಾಗ ಅವ್ರನ್ನ ಜೀವಂತವಾಗಿ ಕರ್ಕೊಂಬರೋದಿದೆಯಲ್ಲ, ಒಂದು ಪುನರ್ಜನ್ಮ ಕೊಟ್ಟಂಥವ್ರು ಅಂತ ಅಂದರೆ ತಪ್ಪಾಗಲಾರ್ದು. ಅಷ್ಟು ಇದಾಗಿ ಟೀಕೆ ಟಿಪ್ಪಣಿಗಳಿಗೆ ಯಾವುದಕ್ಕೂ ಕೂಡ ತಲೆಬಾಗದೆ ಒಂದು ಭಾಳ ಒಂದು ಅವರ ವ್ಯಕ್ತಿತ್ವವನ್ನು ಮೆರೆದಂಥ, ಮಾನವೀಯತೆ ಮೆರೆದಂಥ ಒಬ್ಬ ರಾಜಕಾರಣಿ ಅಂದರೆ ಅದು SM Krishna ಅವರು.
ಅದರಲ್ಲಿ ಕೂಡ ಭಾಳ ಮುಖ್ಯವಾಗಿ ಸರ್, ಯಾಕೆಂದರೆ 1 or 2 days ಆದರೆ ಪ್ರೆಷರ್ನ ತಡ್ಕೋಬೋದು, ಕಂಟ್ರೋಲ್ ಮಾಡ್ಕೋಬೋದು. 108 ದಿನಗಳ ಕಾಲ ಆ ಒಂದು ಆಪ್ರೇಷನ್ ಇತ್ತಲ್ಲ, ಅದು ಯಾವ ರೀತಿ ಅಂತ?
108. ಈ ಒಂದು ಕಡೆ ನಾವು ಅವತ್ತು ಕಣ್ಣಾರೆ ನೋಡ್ತಿದ್ದಂಥದ್ದು, ಒಂದು ಕಡೆ ನಿಮ್ಮದು ಮೀಡಿಯಾದು ಹಿಂಸೆ, ಆಮೇಲೆ ಜನಗಳ ಒಂದು ಆರ್ಭಟ, ಡೇ ಟು ಡೇ ಸಿಕ್ಕಾಪಟ್ಟೆ ಎಲ್ಲ ಕಡೆ ಪ್ರೊಟೆಸ್ಟು, ಒಂದು ಕರ್ನಾಟಕ ಇಡೀ ದೇಶದಲ್ಲಿ ಇಡೀ ಪ್ರಪಂಚದಲ್ಲಿ ಒಂದು ಹತ್ತಿ ಉರಿತಿದ್ದಂಥ ಒಂದು ವಾತಾವರಣ, ಅದ್ರ ಜೊತೆಗೆ ಅವ್ರ ಫ್ಯಾಮಿಲಿ. ಸೊ ಇಂಥ ಸಂದರ್ಭದಲ್ಲಿ ಅವ್ನು ಯಾವ ಟೈಮಲ್ಲಿ ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ, ಆತಂಕ. ಇಷ್ಟೂ ಒಂದು ಇದನ್ನು ಅವ್ರು ಎಷ್ಟರ ಮಟ್ಟಿಗೆ ನಿಭಾಯಿಸೋದನ್ನು ಒಂದೇ ಒಂದು ದಿವಸ ಅವ್ರು ಯಾವತ್ತೂ ಕೂಡ ಅವರ ಒಂದು ದೃಢತೆನ ಕಳ್ಕೊಳ್ಳೇ ಇಲ್ಲ. ಅವ್ರಿಗೊಂದು ನಂಬಿಕೆ ಇತ್ತು, ನಾನು ಇದು ರಾಜ್ಕುಮಾರ್ ಅವ್ರನ್ನ ಟೆನಿಕಾಸ್ಟು ಇವತ್ತು ನಾನು ಕರ್ಕೊಂಡು ಬಂದೇ ಬರ್ತೀನಿ, ಒಂದು ಕನ್ನಡಿಗರ ಆರಾಧ್ಯ ದೈವ ಮೇರು ನಟ ನಾನು ಕರ್ಕೊಂಡು ಬರೋದು ನನ್ನ ಒಂದು ಕೀರ್ತಿ ಅಂತ ಅಂದ್ಕೊಂಡಿದ್ರು, ನನ್ನ ಕರ್ತವ್ಯ ಅಂತ ಅಂದ್ಕೊಂಡಿದ್ರು. ಆ ಕಾರಣಕ್ಕೆ ಒಂದೊಂದು ಕ್ಷಣನೂ ಕೂಡ ಅವರು ನಡ್ಕೋತಿದ್ದಂಥ ರೀತಿ, ಅವ್ರು ಮಾಡ್ತಿದ್ದಂಥ ಮೀಟಿಂಗು, ಪೊಲೀಸ್ ಇಲಾಖೆಯವ್ರ ಜೊತೆ ಇರ್ಬೋದು, ಇಂಟೆಲಿಜೆನ್ಸ್ ಜೊತೆ ಇರ್ಬೋದು, ಮತ್ತು ನೆರೆಯ ರಾಜ್ಯಗಳ ಜೊತೆ ಅವ್ರ ಸಂಪರ್ಕ ಇರ್ಬೋದು, ಒಂದೊಂದು ಇವತ್ತು ಯಾವುದೇ ರೀತಿನಲ್ಲಿ ತೊಗೊಂಡ್ರೆ ಅದೊಂದು ಸಿನಿಮಾ ತೆಗೆದುಬಿಟ್ರೆ ಮೋಸ್ಟ್ ಪ್ರಾಬಬ್ಲಿ ಈಗಲೂ ಕೂಡ ಅದು ಭಾಳ ಹಿಟ್ಟಾಗುವಂಥ ಒಂದು ಸಬ್ಜೆಕ್ಟ್. ಅದು ನನಗೆ ಗೊತ್ತಿಲ್ಲ ಯಾಕೆ ನಮ್ಮ ಯಾರು ಸಿನಿಮಾ ಪ್ರೊಡ್ಯೂಸರ್ಸು, ನಿರ್ದೇಶಕರು ಇದನ್ನು ಒಂದು ಸಿನಿಮಾ ತೆಗ್ದಿಲ್ಲ ಅಂತ. ಅಂಥ ಒಂದು ಇದು 108 ದಿನಗಳ ಆ ಒಂದು ಹಿಂಸೆ ಇತ್ತಲ್ಲ, ಅದು ನಿಜವಾಗ್ಲೂ ಕೂಡ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಪದಗಳಿಂದ. ಅಷ್ಟರ ಮಟ್ಟಿಗೆ ಕೃಷ್ಣ ಅವರು ನಡ್ಕೊಂಡ್ರು. ನಿಜವಾಗ್ಲೂ ಕೃಷ್ಣ ಅವರು ಅಂತ ಅಂದರೆ ಅವ್ರು ರಾಜಕಾರಣಿಯಾಗಿ ನೋಡೋಕ್ಕಾಗೋದಿಲ್ಲ, ಬರೀ ರಾಜಕಾರಣಿಯಾಗಿ ನೋಡೋಕ್ಕಾಗಲ್ಲ. ಅವರು ಒಂದು ಕರ್ನಾಟಕದ ಒಂದು ಭವಿಷ್ಯದ ನಿರ್ಮಾಣ ಮಾಡುವಂಥ ಒಂದು ಶಿಲ್ಪಿ ಆಗಿದ್ರು ಅಂತ ನನ್ನ ಅನಿಸಿಕೆ. ಅಂಥ ರಾಜಕಾರಣಿಗಳು ಭಾಳ ಕಷ್ಟ ನನ್ನ ಅನಿಸಿಕೆ.
ಸರ್, ಇತ್ತೀಚೆಗೆ ಏನಾದ್ರು ಭೇಟಿ ಆಗಿದ್ರಾ? ಈ ರಾಜಕೀಯದ ಬಗ್ಗೆ ಏನಾದ್ರು ಮಾತಾಡಿದ್ರ ಅಥವಾ ಪರ್ಸ್ನಲ್ ಆಗಿ ಏನಾದ್ರು ಮಾತಾಡಿದ್ರ ಕೊನೆಯದಾಗಿ ತಾವು ಭೇಟಿ ಆದಾಗ ಸರ್?
ನಾವು ಭೇಟಿಯಾದಂಥ ಸಂದರ್ಭದಲ್ಲಿ ಅವ್ರ ಕೈಲಿ ಅಷ್ಟು ಮಾತಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ನಾನು ಅವ್ರ ಹೆಲ್ತು ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ನಾನು ಭೇಟಿಯಾದಾಗ ಸಾಕಷ್ಟು, ಯಾಕೆಂದರೆ ನಾವೆಲ್ಲ ಸ್ವಲ್ಪ ಆವಾಗ ಹತ್ತಿರ ಇದ್ದಂಥವ್ರು ನಾವೆಲ್ಲ. ಸೊ ಅದರಿಂದ ಮಾತಾಡ್ತಿದ್ದಾಗಲೂ ಕೂಡ ಅವ್ರು ಯಾವಾಗ್ಲೂ ಯಾವುದಾದ್ರೂ ಒಂದು ಸಬ್ಜೆಕ್ಟ್ ತೊಗೊಂಡ್ರೆ ಸಬ್ಜೆಕ್ಟ್ ಬಗ್ಗೆ ಭಾಳ ಡಿಸ್ಕಸ್ ಮಾಡ್ತಿದ್ರು, ಇಶ್ಯೂ ಬೇಸ್ ಮೇಲೆ ಡಿಸ್ಕಸ್ ಮಾಡ್ತಿದ್ರು. ಅದು ಯಾರೇ ಆಗಲಿ, ಚಿಕ್ಕವ್ರು ದೊಡ್ಡವರನ್ನು ಅವ್ರಿಗೆ ಅಭಿಪ್ರಾಯ ಇರಲಿಲ್ಲ. ಅದರಲ್ಲಿ ಅವ್ರಿಗೆ ಸೀನಿಯರು ಜೂನಿಯರ್ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಯಾವ ಇಶ್ಯೂನ ನೀವು ತಗೋತೀರಾ, ಇಶ್ಯೂ ಎಷ್ಟು ಮಟ್ಟಕ್ಕೆ ಸ್ಟ್ರಾಂಗ್ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ಬೋದು ಅನ್ನೋ ಒಂದು ಕಳಕಳಿ ಇತ್ತಲ್ಲ, ಅದು ರಾಜಕಾರಣಿಗಳಿಗೆ ಬರಬೇಕು. ಆ ಪೇಷನ್ಸ್, ಆ ಲಿಸನಿಂಗ್ ಪೇಷನ್ಸ್ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಅಂತ ನನ್ನ ಅನಿಸಿಕೆ. ಆವಾಗಲೂ ಕೂಡ ನಾನು ರಾಜ್ಯಸಭಾ ಮೆಂಬರ್ ಆಗಿದ್ದೆ. ರಾಜ್ಯಸಭಾ ಮೆಂಬರ್ ಆಗಿದ್ದಾಗ ನಾನು ಅವ್ರನ್ನ ಭೇಟಿ ಮಾಡಿದಾಗ ಅವರು ರಾಜ್ಯಸಭೆಯಲ್ಲಿ ಕಳೆದಂಥ ದಿನಗಳನ್ನ ನನ್ನ ಕೆಲವೆಷ್ಟೋ ವಿಚಾರಗಳನ್ನ ನನಗೆ ಹೇಳ್ತಾಯಿದ್ರು. ಹೇಗಿರುತ್ತೆ, ಅಲ್ಲಿ ಹೇಗಿರಬೇಕು, ಹೇಗೆ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ಅವರ ಬಿಗಿನಿಂಗ್ ದಿನಗಳನ್ನ ಹೇಳ್ತಾಯಿದ್ರು ನಮಗೆ. ಅದೆಲ್ಲ ಭಾಳ ಚೆನ್ನಾಗಿರ್ತಿತ್ತು. ಭಾಳ ಅವ್ರಿಗೆ ಅದೆಲ್ಲ ಅವರೇನು ತುಂಬ ಸೀನಿಯರು, ನಾವು ತುಂಬ ಜೂನಿಯರು ಅನ್ನೋ ಭಾವನೆ ಯಾವತ್ತೂ ಇರಲಿಲ್ಲ ನಮಗೆ. ಭಾಳ ಮುಕ್ತವಾಗಿ ಒಂಥರ ಫ್ರೆಂಡ್ಲಿಯಾಗಿ ನಮ್ಮ ಜೊತೆಯಲ್ಲಿ ಮಾತಾಡ್ತಾಯಿದ್ರು. ನಾವು ಅವರು ಚೀಫ್ ಮಿನಿಸ್ಟರ್ ಆದಾಗಲಿಂದನೂ ಭಾಳ ಇದರಿಂದ ನೋಡಿದ್ವಿ ನಾವು. ಅಲ್ಲೂ ಕೂಡ ಅವ್ರಿಗೆ ಒಂದು ನಮ್ಮ ಯಾರಿಗೆ ಎಲ್ಲಾದರೂ ಒಂದು ಕಡೆ ಭಾಷಣ ಮಾಡಿದ್ರೆ ಚೆನ್ನಾಗಿ, ಅಥವಾ ಎಲ್ಲಾದರೂ ಒಂದು ಕಡೆ ಅವರು ಏನಾದರೂ ಒಂದು ಐಡಿಯಾ ಹೇಳಿದ್ರೆ ಅವ್ರನ್ನ ಗುರುತಿಸುವಂಥ ಒಂದು ರಾಜಕಾರಣಿ ಆಗಿದ್ರು ಅವ್ರು. ಅವ್ರಿಗೆ ಯಾವ ಇನ್ಫ್ಲೂಯೆನ್ಸು ಬೇಕಾಗಿರಲಿಲ್ಲ ರಾಜಕಾರಣಿಗಳನ್ನ ಗುರುತಿಸ್ಲಿಕ್ಕೆ. ಅವ್ರಿಗೆ ಆ ಪ್ರತಿಭೆ ಇದ್ದರೆ ಸಾಕು, ಗುರುತಿಸುವಂಥ ಒಂದು ದೊಡ್ಡ ಗುಣ ಕೃಷ್ಣ ಅವರಲ್ಲಿತ್ತು.
ಆಮೇಲೆ ಅವರು ಒಂಥರ ಅಟ್ರಾಕ್ಟಿವ್ ಪರ್ಸನಾಲಿಟಿ ಅವ್ರದ್ದು, ಯಾರನ್ನಾದ್ರೂ ಕೂಡ ಸೆಳೀತದೆ.
ಅವ್ರಿಗೆ ಸರಿ ಸಾಟಿನೇ ಇಲ್ಲ ಬಿಡಿ. ಏಕೆಂದರೆ ಅವರ ಡ್ರೆಸ್ಸಲ್ಲಿರ್ಬೋದು, ಅವ್ರ ಕಲ್ಚರಲ್ಲಿ ಇರ್ಬೋದು, ಗೊತ್ತಾಯ್ತಾ? ಸೊ ಈಗ ಶಿವರಾಮೇಗೌಡರನ್ನು ಡ್ರೆಸ್ ಮಾಡ್ತಾರೆ, ಅದು ಸೂಟ್ ಆಗಲ್ಲ. ಕೃಷ್ಣ ಅವ್ರಿಗೆ ಮಾತ್ರ ಅದು ಸೂಟ್ ಆಗ್ತಾಯಿತ್ತು.
ಅವರೇ ಹೊಲಗೆ ಅವರೇ ಟ್ರೈನಿಂಗ್ ಕೊಟ್ಟಿದ್ರು.
ಅದು ಏನಿದ್ರು ಅದು SM Krishna ಅವ್ರಿಗೆ ಮಾತ್ರ ಅದು.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಮಂಡ್ಯದ ಮಾಜಿ ಸಂಸದರಂತ ಎಲ್ಲ ಶಿವರಾಮೇಗೌಡರು ಇದ್ದಾರೆ. ಸರ್, ಇವತ್ತು ತಾವು ಕೂಡ ಅಂತಿಮ ದರ್ಶನ, ಅವರ ಬಗ್ಗೆ ನೆನಪುಗಳು ಹೇಳ್ಕೊಳ್ಳೋದಾದ್ರೆ?
ಈಗ ನಮ್ಮ ಚಂದ್ರಶೇಖರ್ ಸಾಹೇಬರು ಹೇಳಿದಂಗೆ SM ಕೃಷ್ಣರವರು ರಾಜಕಾರಣದಲ್ಲಿ ನಾವು ಹೆಂಗೆ ರಾಜ್ಕುಮಾರ್ ಅವ್ರನ್ನ ಮೇರು ನಟ, ಒಬ್ಬ ದೊಡ್ಡ ಚಿತ್ರನಟರು ಅಂತ ಹೇಳಿದರೆ, ಈ ದೇಶದಲ್ಲಿ ಯಾರು ಒಬ್ಬರು ಉತ್ತಮರು ಇದ್ದಾರೆ ಅಂತ ಹೇಳಿದರೆ, ಚಿತ್ರನಟರು ಇದ್ದಾರೆ ಅಂದರೆ ರಾಜ್ಕುಮಾರ್ ಅಂತೀವಿ. ಈಗ ಅವ್ರದನ್ನೇ ಭಾಳ ವಿಚಾರಗಳನ್ನ ಮುಂದಿಟ್ಟರು. ಆ ಮಟ್ಟದಲ್ಲಿ ರಾಜಕಾರಣದಲ್ಲಿ ಯಾರು ಒಬ್ಬರು ಅತ್ಯುನ್ನತವಾದ ಮಟ್ಟಕ್ಕೆ ಬೆಳೆದಿದ್ದವ್ರು ಇದ್ದರೆ, ರಾಜಕಾರಣಿ ಇದ್ದರೆ, ನಾವು ಭಾಳ ಜನ ಮುಖ್ಯಮಂತ್ರಿಗಳು ನೋಡಿದ್ದೀವಿ, ದೊಡ್ಡ ದೊಡ್ಡ ಮಹಾನ್ ಲೀಡ್ರುಗಳು ನೋಡಿದ್ದೀವಿ. ಅವ್ರು ಮಾತಾಡ್ತಾ ಇದ್ದರೆ ದ್ವೇಷ ಉಕ್ಕಿ ಹರಿತದೆ ಎಲ್ಲ ಕಡೆಯಲ್ಲೂ. ಆದರೆ SM ಕೃಷ್ಣರವ್ರಿಗೆ ಅವರು ಈ ರಾಜ್ಯದಲ್ಲಿ ಕೈಗಾರಿಕಾ ಸಚಿವರಾಗಿದ್ದರು, ಮುಖ್ಯಮಂತ್ರಿಗಳಾಗಿದ್ದರು, ಮಹಾರಾಷ್ಟ್ರದಲ್ಲಿ ಗವರ್ನರ್ ಆಗಿದ್ದರು, ರಾಜ್ಯಪಾಲರಾಗಿದ್ದರು, ಕೇಂದ್ರದಲ್ಲಿ ಸಚಿವರಾಗಿದ್ದರು. ನಾವು 83ರಲ್ಲಿ ನನಗೆ ಟಿಕೆಟ್ ಕೊಟ್ಟು ಅವರೇ ಫಸ್ಟು ಪ್ರಥಮದಲ್ಲಿ ನಾನು ಯೂತ್ ಕಾಂಗ್ರೆಸ್ ವೈಸ್ ಪ್ರೆಸಿಡೆಂಟ್ ಇದ್ದೆ. ಒಂದು ನಾಗಮಂಗಲದಲ್ಲಿ ಬೈ ಎಲೆಕ್ಷನ್ ನಡೀತು. ನನಗೆ ಆಶೀರ್ವಾದ ಮಾಡಿ ಫಸ್ಟು ಟಿಕೆಟ್ ಕೊಟ್ಟಿದ್ದು ನಮ್ಮ ಕೃಷ್ಣ ಸಾಹೇಬರು. ಅವರ ಜೊತೆಲೇ 25 ವರ್ಷ ನಾವು ಅವರ ಎಡತಾಟದಲ್ಲೇ ನಾವು ಬೆಂಗಳೂರಲ್ಲಿ ಇದ್ದಿದ್ದ ದಿವಸ ಅವ್ರ ಮನೆಗೆ ಒಂದು ವಿಸಿಟ್ ಮಾಡಿದರೆ ಇರ್ತಿರಲಿಲ್ಲ, ಅಷ್ಟೊಂದು ಒಡನಾಟ ಇದ್ದಿದ್ದು. ನಾವು ಇದುವರೆಗೂ ನೋಡಿದಂಥ ಎಲ್ಲ ರಾಜಕಾರಣಿಗಳ ಪೈಕಿ SM ಕೃಷ್ಣರವರ ಮಟ್ಟಕ್ಕೆ ಒಬ್ಬರು ದೊಡ್ಡ ಮಟ್ಟಕ್ಕಿರ್ತಕ್ಕಂಥ ರಾಜಕಾರಣಿ ಮತ್ತೊಬ್ಬರಿಲ್ಲ. ಇವತ್ತು ನನಗೆ ವೈಯಕ್ತಿಕವಾಗಿ ಏನು ನೋವು ಅಂದರೆ, ಅಂಥ ಒಬ್ಬ ದೊಡ್ಡ ರಾಜಕಾರಣಿ ಒಬ್ರಿಗೆ ತೊಂದರೆ ಕೊಡದೇ ಇರ್ತಕ್ಕಂಥವ್ರು, ಅಧಿಕಾರದಲ್ಲಿದ್ದಾಗ ದ್ವೇಷನೇ ಸಾಧಿಸ್ತಕ್ಕಂಥ ಸ್ನೇಹಿತರುಗಳು ನೋಡ್ತೀವಿ ನಾವು. ಆದರೆ SM ಕೃಷ್ಣರವರು ಅಧಿಕಾರದಲ್ಲಿ ಇರಲಿ ಇಲ್ಲದೇ ಇರಲಿ, ಯಾರಿಗೊಬ್ಬರಿಗೂ ತೊಂದರೆ ಕೊಡದಂಗೆ ಅವರ ಅಧಿಕಾರ ಮುಗಿಸಿದಂಥ ಕೀರ್ತಿ sm krishna ಸಾಹೇಬ್ರದ್ದು. ಇವತ್ತು ನಮ್ಮನ್ನೆಲ್ಲ ಆಗ್ಲಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯಕ್ಕಲ್ಲ, ಇಡೀ ದೇಶಕ್ಕೆ ತುಂಬಲಾಗದ ನಷ್ಟ ಆಗಿದೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಇವತ್ತು ನಮ್ಮೆಲ್ಲರಿಗೂ ಸಹಿತ ನಮ್ಮ ಚಂದ್ರಣ್ಣ ಹೇಳಿದಂಗೆ ಮುಂದಿನ ಪೀಳಿಗೆಗೆ ಯಾರು ಒಬ್ಬ ಒಳ್ಳೆ ರಾಜಕಾರಣಿ ಆಗಬೇಕು ಅಂದರೆ ನಾವು SM ಕೃಷ್ಣರವ್ರನ್ನ ಫಾಲೋ ಮಾಡಬೇಕು ಅಂತಕ್ಕಂಥ ಪರಿಸ್ಥಿತಿ ಬರ್ತದೆ.
ಸರ್, ನನಗೆ ಇನ್ನೊಂದು ಭಾಳ ತಮಗೆ ನೆನಪಿದೆಯೋ ತಮ್ಮಿಬ್ಬರ ನೆನಪಿದೆಯೋ ಗೊತ್ತಿಲ್ಲ. ಸಹಜವಾಗಿ ಈಗ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೊರಗಡೆ ಹೋಗಿ ಬೇರೆ ದೇಶದಲ್ಲಿ ಒಂದು ರಾಜಕೀಯವಾಗಿ ಚುನಾವಣೆ ಪ್ರಚಾರ ಮಾಡ್ತಾರೆ. ಆದರೆ ಇವರು ಪ್ರಧಾನಿಗಳಾಗಿರಲಿಲ್ಲ, ನಮ್ಮ ರಾಜ್ಯಕ್ಕೆ ಪ್ರಧಾನಿ ಥರ ಇದ್ದರು ಅಂತ ಸರ್ ಹೇಳಿದ್ರು. ಜಾನ್ ಎಫ್ ಕೆನಡಿಯವರ ಒಂದು ಚುನಾವಣೆಗೆ ಪ್ರಚಾರಕ್ಕೆ ಹೋಗಿದ್ರು sm krishna sir ಅಂತ.
ನೀವು ಅವ್ರ ಮನದಲ್ಲಿ ನೋಡ್ಬೋದು, ಅವರು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಮೇರಿಕಾದಲ್ಲಿ ಜಾನ್ ಎಫ್ ಕೆನಡಿಯವರ ಪರವಾಗಿ ಇವರು ಚುನಾವಣಾ ಹೋರಾಟ ಮಾಡಿ ಅವರು ಗೆದ್ದ ಮೇಲೆ ಇಲ್ಲಿಗೆ ಬಂದಿದ್ದರು.
ಹೌದು,
ಅವ್ರು ಪತ್ರ ಬರೆದಿದ್ದಾರೆ, Mister Krishnaji, you are doing our service in America ಅಂತೇಳಿ ಒಂದು ಪತ್ರ ಬರೆದಿರ್ತಕ್ಕಂಥದ್ದು ಸಾಹೇಬ್ರ ಮೇಲೆ ಈಗಲೂ ಇದೆ. ಅವರು ನಮ್ಮ ಜಿಲ್ಲೆಗೆ ಅವ್ರು ರಾಜಕಾರಣಿ ಅಲ್ಲ, ಒಂದು ದೇವರಾಗಿ ನಾವೆಲ್ಲ ಅವ್ರನ್ನ ಆ ಮಟ್ಟದಲ್ಲಿ ನೋಡ್ಕೋಬೇಕು ಅಂಥೇಳಿ ನಾವು ಭಾವನೆ ಮಾಡ್ತೀವಿ.
ಇದಿಷ್ಟು GC chandrashekhar ಹಾಗೂ LR shivaramegowda ಅವರ ಮಾತುಗಳು. ಅಂದರೆ ಭಾಳ ಮುಖ್ಯವಾಗಿ ಅವ್ರದ್ದು ಅಟ್ರಾಕ್ಟಿವ್ ವ್ಯಕ್ತಿತ್ವ ಮತ್ತು ಅವರು ದ್ವೇಷ ರಾಜಕಾರಣ ಮಾಡಿದವರಲ್ಲ, ಎಲ್ಲರನ್ನೂ ಸರಿದೂಗಿಸಿ ಸರಿಯಾದ ವಿಚಾರಗಳಿಗೆ ಬೆಲೆ ಕೊಡ್ತಕ್ಕಂಥ ವ್ಯಕ್ತಿತ್ವ ಅವ್ರದ್ದು. ಅವರನ್ನು ಇವತ್ತು ನಾವು ಕಳ್ಕೊಂಡಿದ್ವಿ, ತುಂಬಲಾರದ ನಷ್ಟ ಆಗಿದೆ. ಅವರ ಕುಟುಂಬಸ್ಥರಿಗೆ ಒಂದು ಧೈರ್ಯ ಕೊಡಲಿ ದೇವರಂತಕ್ಕಂಥ ಒಂದು ವಿಚಾರಗಳನ್ನು ನಮ್ಮೊಟ್ಟಿಗೆ ಹಂಚ್ಕೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಓಂ ಪ್ರಕಾಶ್ ಜೊತೆ ಲಕ್ಷ್ಮೀಪತಿ, ಫ್ರೀಡಮ್ TV, Bengaluru.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.